ಸಹ್ಯಾದ್ರಿಯ ಮಡಿಲಲ್ಲಿ ಸೂರ್ಯನ ಎಳೆಕಿರಣಗಳು ದಟ್ಟವಾದ ಮರಗಳ ಎಳೆಗಳ ನಡುವಿನಿಂದ ಇಣುಕಿ ತಮಸಾ ನದಿಯ ತಿಳಿನೀರಿನ ಮೇಲೆ ಚಿನ್ನದ ಚುಕ್ಕಿಗಳನ್ನಿಡುತ್ತಿದ್ದವು. ವಾಲ್ಮೀಕಿ ಮಹರ್ಷಿಗಳ ಆಶ್ರಮವು ಆಗಷ್ಟೇ ನಿದ್ದೆಯಿಂದೆದ್ದು ಹಕ್ಕಿಗಳ ಕಲರವ, ವೇದಘೋಷಗಳ ಪಿಸುಮಾತಿನಿಂದ ಜೀವಂತವಾಗಿತ್ತು. ಆಶ್ರಮದ ಹೊರವಲಯದಲ್ಲಿ ಹದಿನಾಲ್ಕು ವರ್ಷ ತುಂಬಿದ್ದ ಇಬ್ಬರು ತೇಜಸ್ವಿ ಬಾಲಕರು ಬಿಲ್ಲುಗಾರಿಕೆಯನ್ನು ಅಭ್ಯಾಸ ಮಾಡುತ್ತಿದ್ದರು. ಹಿರಿಯವನು ಲವ. ಅವನ ಕಣ್ಣುಗಳಲ್ಲಿ ಸರೋವರದಂತಹ ಶಾಂತತೆ, ಆದರೆ ಗುರಿಯಲ್ಲಿ ಅಚಲತೆ. ಕಿರಿಯವನು ಕುಶ. ಅವನ ಚಲನವಲನದಲ್ಲಿ ಕಾಳ್ಗಿಚ್ಚಿನಂತಹ ವೇಗ, ಅವನ ಮಾತುಗಳಲ್ಲಿ ಸಿಡಿಲಿನಂತಹ ಖಚಿತತೆ. ಅವರು ಆಶ್ರಮದ ಕುಡಿಗಳಾದರೂ ಅವರ ಮೈಕಟ್ಟಿನಲ್ಲಿ ಕ್ಷತ್ರಿಯ ತೇಜಸ್ಸು ಎದ್ದು ಕಾಣುತ್ತಿತ್ತು. ಕುಶ, ನಿನ್ನ ಬಾಣದಲ್ಲಿ ವೇಗವಿದೆ, ಆದರೆ ಗುರಿಯಲ್ಲಿ ಸ್ಥಿರತೆ ಸಾಲದು. ಗಾಳಿಯ ದಿಕ್ಕನ್ನು ಗಮನಿಸು ಎಂದು ಲವ ಮರದ ಮೇಲಿದ್ದ ಮಾವಿನಕಾಯಿಗೆ ಬಾಣ ಹೂಡುತ್ತಾ ಹೇಳಿದ. ಕುಶ ನಗುತ್ತಾ, ಅಣ್ಣ, ಗಾಳಿಯು ನನ್ನ ಬಾಣಕ್ಕೆ ದಾರಿ ಮಾಡಿಕೊಡಬೇಕು, ನಾನದಕ್ಕೆ ದಾರಿ ಮಾಡಬಾರದು ಎನ್ನುತ್ತಲೇ ಬಾಣ ಬಿಟ್ಟ. ಅದು ಲವನ ಬಾಣಕ್ಕಿಂತ ಕ್ಷಣಾರ್ಧ ಮುಂಚೆ ಮಾವಿನಕಾಯಿಯನ್ನು ಸೀಳಿಕೊಂಡು ಹೋಯಿತು. ಇಬ್ಬರೂ ನಕ್ಕರು. ಅವರ ಜಗತ್ತು ಈ ಅರಣ್ಯ, ಈ ನದಿ ಮತ್ತು ಅವರ ತಾಯಿ ಸೀತೆಯ ಪ್ರೀತಿಯಷ್ಟೇ ಆಗಿತ್ತು. ಆಗ ದೂರದಿಂದ ಒಂದು ವಿಚಿತ್ರವಾದ ಕೋಲಾಹಲ ಕೇಳಿಸಿತು. ಕುದುರೆಗಳ ಖುರಪುಟದ ಸದ್ದು, ಸೈನಿಕರ ಹೆಜ್ಜೆಗಳು ಮತ್ತು ದುಂದುಭಿಯ ನಾದ. ಲವಕುಶರು ಎಚ್ಚೆತ್ತು ಪೊದೆಯ ಮರೆಯಲ್ಲಿ ಅಡಗಿ ನೋಡಿದರು. ಅವರ ಜೀವನದಲ್ಲಿ ಎಂದೂ ಕಂಡರಿಯದ ದೃಶ್ಯವದು. ಶುಭ್ರವಾದ ಬಿಳಿ ಬಣ್ಣದ ದೇವಲೋಕದ ಉಚ್ಚೈಶ್ರವಸ್ನಂತೆ ಕಾಣುವ ಒಂದು ಸುಂದರವಾದ ಕುದುರೆ ಗಂಭೀರವಾಗಿ ಹೆಜ್ಜೆ ಹಾಕುತ್ತಿತ್ತು. ಅದರ ಮೈಮೇಲೆ ಚಿನ್ನದ ಆಭರಣಗಳು, ಹಣೆಯ ಮೇಲೆ ಸೂರ್ಯನಂತೆ ಹೊಳೆಯುವ ಒಂದು ಸುವರ್ಣ ಫಲಕ. ಅದರ ಹಿಂದೆ ನೂರಾರು ಸೈನಿಕರ ಸಣ್ಣ ತುಕಡಿ. ಅವರ ಕೈಗಳಲ್ಲಿ ಅಯೋಧ್ಯೆಯ ಧ್ವಜಗಳು ಗಾಳಿಯಲ್ಲಿ ಲಾಸ್ಯವಾಡುತ್ತಿದ್ದವು. ಅವರ ನಡೆಯಲ್ಲಿ ಜಗತ್ತನ್ನೇ ಗೆದ್ದಿದ್ದೇವೆ ಎಂಬ ಅಹಂಕಾರವಿತ್ತು. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂ ಎನ್ನುವಂತೆ ಇವರ ಆಡಂಬರ ನೋಡು, ಕುಶ ಪಿಸುಗುಟ್ಟಿದ. ಲವನ ದೃಷ್ಟಿ ಕುದುರೆಯ ಹಣೆಯ ಮೇಲಿದ್ದ ಫಲಕದ ಮೇಲಿತ್ತು. ಅದರ ಮೇಲಿನ ಅಕ್ಷರಗಳನ್ನು ದೂರದಿಂದಲೇ ಓದಿದ. ಕೋಸಲ ಸಾಮ್ರಾಜ್ಯದ ಚಕ್ರವರ್ತಿ ರಘುಕುಲ ತಿಲಕ ಶ್ರೀರಾಮಚಂದ್ರನ ಅಶ್ವಮೇಧ ಯಾಗದ ಅಶ್ವವಿದು. ಈ ಅಶ್ವವು ಸಂಚರಿಸುವ ಭೂಮಿಯೆಲ್ಲವೂ ಸಾಮ್ರಾಟನಿಗೆ ಸೇರಿದ್ದು. ಇದನ್ನು ತಡೆಯುವ ಧೈರ್ಯವಿರುವ ಯಾವುದೇ ರಾಜ, ಮಹಾರಾಜ, ವೀರನು ಇದನ್ನು ಕಟ್ಟಿಹಾಕಬಹುದು. ಆದರೆ ಅವನು ಅಯೋಧ್ಯೆಯ ಸೈನ್ಯವನ್ನು ಎದುರಿಸಲು ಸಿದ್ಧನಿರಬೇಕು. ಈ ಮಾತುಗಳು ಕುಶನ ರಕ್ತವನ್ನು ಕುದಿಸಿದವು. ಚಕ್ರವರ್ತಿಯೇ? ಯಾವ ಚಕ್ರವರ್ತಿ? ಈ ಕಾಡು, ಈ ನದಿ, ಈ ಮಣ್ಣು ನಮ್ಮ ತಾಯಿಯಂತೆ. ಇಲ್ಲಿಗೆ ಯಾರ ಅಪ್ಪಣೆಯೂ ಇಲ್ಲದೆ ಪ್ರವೇಶಿಸಿ ನಮ್ಮ ನೆಲವನ್ನು ತನ್ನದೆಂದು ಹೇಳಿಕೊಳ್ಳಲು ಇವನ್ಯಾರು? ಈ ಅಹಂಕಾರವನ್ನು ಮುರಿಯಲೇಬೇಕು. ಅವನ ಧ್ವನಿ ಗಡುಸಾಗಿತ್ತು. ಲವನ ಮನಸ್ಸಿನಲ್ಲೋ ಸಂಘರ್ಷ ಶುರುವಾಗಿತ್ತು. ಕುಶ, ಸುಮ್ಮನಿರು, ಇವರು ಅಯೋಧ್ಯೆಯ ಸೈನ್ಯ, ನಾವು ಆಶ್ರಮವಾಸಿಗಳು. ಆಶ್ರಮವಾಸಿಗಳಾದರೆ ನಮ್ಮಲ್ಲಿ ಪೌರುಷವಿಲ್ಲವೇ? ಗುರುಗಳು ನಮಗೆ ಕ್ಷತ್ರಿಯ ವಿದ್ಯೆ ಕಲಿಸಿಲ್ಲವೇ? ನಮ್ಮ ನೆಲದ ಸ್ವಾಭಿಮಾನವನ್ನು ರಕ್ಷಿಸುವುದು ನಮ್ಮ ಧರ್ಮವಲ್ಲವೇ? ಕುಶನ ಪ್ರಶ್ನೆಗಳಿಗೆ ಲವನ ಬಳಿ ಉತ್ತರವಿಲ್ಲವಾಗಿತ್ತು. ಆ ಸ್ವರ್ಣಾಶ್ವವು ಅವರ ಮನಸ್ಸಿನಲ್ಲಿ ಸ್ವಾಭಿಮಾನದ ಕಿಡಿಯನ್ನು ಹೊತ್ತಿಸಿ ಆಶ್ರಮದತ್ತ ನಿಧಾನವಾಗಿ ಹೆಜ್ಜೆ ಹಾಕುತ್ತಿತ್ತು. ಸಂಜೆ ಮಕ್ಕಳಿಬ್ಬರೂ ಪರ್ಣಕುಟಿಗೆ ಹಿಂತಿರುಗಿದಾಗ ಅವರ ಮುಖದಲ್ಲಿ ಒಂದು ವಿಚಿತ್ರವಾದ ಗೊಂದಲ ಮತ್ತು ಉತ್ಸಾಹ ಮನೆಮಾಡಿತ್ತು. ಅವರ ತಾಯಿ ಸೀತೆ ಆಶ್ರಮವಾಸಿಗಳಿಂದ ವನದೇವಿ ಎಂದು ಪ್ರೀತಿಯಿಂದ ಕರೆಸಿಕೊಳ್ಳುತ್ತಿದ್ದಳು. ಅವಳು ತನ್ನ ಭೂತಕಾಲದ ನೋವನ್ನೆಲ್ಲ ಮೌನದಲ್ಲಿ ಕರಗಿಸಿ ತಪಸ್ವಿನಿಯಂತೆ ಬದುಕುತ್ತಿದ್ದಳು. ಮಕ್ಕಳೇ ಅವಳ ಜಗತ್ತು, ಅವರ ನಗುವೇ ಅವಳ ಬದುಕಿನ ಸಂಜೀವಿನಿ. ಅವಳು ಬಿಸಿಬಿಸಿಯಾದ ಕಾಡಿನ ಗೆಡ್ಡೆಗೆಣಸಿನ ಪಲ್ಯ ಮತ್ತು ಅಂಬಲಿಯನ್ನು ಸಿದ್ಧಪಡಿಸಿ ಮಕ್ಕಳಿಗಾಗಿ ಕಾಯುತ್ತಿದ್ದಳು. ಮಕ್ಕಳು ಬಂದೊಡನೆ ಅವರ ಮುಖವನ್ನೇ ಗಮನಿಸಿದಳು. ಏನಾಯಿತು ಮಕ್ಕಳೇ, ಇಂದು ನಿಮ್ಮ ಕಣ್ಣುಗಳಲ್ಲಿ ಕಾಡಿನ ಮೃಗಗಳನ್ನು ಬೇಟೆಯಾಡಿದ ಸಂತೋಷಕ್ಕಿಂತ ಬೇರೆಯದೇನೋ ಹೊಳಪಿದೆ. ಅವಳ ಧ್ವನಿಯಲ್ಲಿ ವಾತ್ಸಲ್ಯ ತುಂಬಿತ್ತು. ಕುಶ ಉತ್ಸಾಹದಿಂದ ಎಲ್ಲವನ್ನೂ ವಿವರಿಸಿದ. ಅಮ್ಮ, ಅಯೋಧ್ಯೆಯ ರಾಜನೊಬ್ಬನ ಯಾಗದ ಕುದುರೆ ಬಂದಿದೆ. ಅವನು ಇಡೀ ಭೂಮಿಯೇ ತನ್ನದೆಂದು ಸಾರುತ್ತಿದ್ದಾನೆ. ಅವನ ಸೈನಿಕರ ಅಹಂಕಾರವಂತೂ ಮುಗಿಲು ಮುಟ್ಟಿದೆ. ನಾವು ಅದನ್ನು ಕಟ್ಟಿಹಾಕಬೇಕೆಂದು ನಿರ್ಧರಿಸಿದ್ದೇವೆ. ಈ ಮಾತು ಕೇಳಿದೊಡನೆ ಸೀತೆಯ ಮುಖದಲ್ಲಿ ಒಂದು ಕ್ಷಣ ಗತಕಾಲದ ಎಲ್ಲಾ ನೋವು ಹಾದುಹೋದಂತಾಯಿತು. ಅವಳ ಕಣ್ಣುಗಳು ತೇವಗೊಂಡವು. ಆದರೆ ತಕ್ಷಣವೇ ತನ್ನನ್ನು ತಾನು ಸಂಭಾಳಿಸಿಕೊಂಡಳು. ಅಯೋಧ್ಯೆ, ರಾಮ, ಅಶ್ವಮೇಧ ಈ ಶಬ್ದಗಳು ಅವಳ ಹೃದಯದಲ್ಲಿ ಹಳೆಯ ಗಾಯಗಳನ್ನು ಮತ್ತೆ ಕೆದಕಿದವು. ಅವಳು ಮಕ್ಕಳ ಬಳಿ ಕುಳಿತು ಅವರ ತಲೆ ನೇವರಿಸುತ್ತಾ ಹೇಳಿದಳು. ಮಕ್ಕಳೇ, ಬಲವಿದ್ದವನು ಬಗ್ಗಬೇಕು, ಗುಣವಿದ್ದವನು ಎಲ್ಲರಿಗೂ ಬೇಕು. ಪರಾಕ್ರಮವನ್ನು ಪ್ರದರ್ಶಿಸುವುದು ಕ್ಷತ್ರಿಯ ಧರ್ಮವೇ ಸರಿ. ಆದರೆ ಆ ಪರಾಕ್ರಮವು ಅಹಂಕಾರದಿಂದಲ್ಲ, ಧರ್ಮದ ರಕ್ಷಣೆಗಾಗಿರಬೇಕು. ಆ ರಾಜ ಯಾರು, ಅವನ ಉದ್ದೇಶವೇನು ಎಂದು ತಿಳಿಯದೆ ನಿರ್ಧಾರ ತೆಗೆದುಕೊಳ್ಳುವುದು ಸರಿಯಲ್ಲ. ಅಮ್ಮ, ನಮ್ಮ ಅರಣ್ಯದ ಶಾಂತಿಯನ್ನು ಕದಡಿ ನಮ್ಮ ನೆಲದ ಮೇಲೆ ಅಧಿಕಾರ ಸ್ಥಾಪಿಸಲು ಬಂದರೆ ನಾವು ಸುಮ್ಮನಿರಬೇಕೇ? ಗುರುಗಳು ಹೇಳಿದ್ದಾರೆ, ಆಳಾಗಬಲ್ಲವನೇ ಅರಸನಾಗಬಲ್ಲ, ಪ್ರಜೆಗಳ ಮನಸ್ಸನ್ನು ಗೆಲ್ಲದವನು ಚಕ್ರವರ್ತಿಯಾಗಲಾರ. ಸೀತೆಯ ಮುಖದಲ್ಲಿ ಹೆಮ್ಮೆಯ ನಗು ಮೂಡಿತು. ತನ್ನ ಮಕ್ಕಳು ಧರ್ಮದ ದಾರಿಯಲ್ಲಿ ಯೋಚಿಸುತ್ತಿರುವುದಕ್ಕೆ ಸಮಾಧಾನವಾಯಿತು. ಅವಳು ನೇರವಾಗಿ ಬೇಡ ಎಂದು ಹೇಳಲಿಲ್ಲ. ಬದಲಾಗಿ ಒಂದು ಕಥೆ ಹೇಳಿದಳು. ಒಂದಾನೊಂದು ಕಾಲದಲ್ಲಿ ಸೂರ್ಯನಷ್ಟೇ ತೇಜಸ್ವಿಯಾದ ರಾಜನಿದ್ದ. ಅವನು ಧರ್ಮಕ್ಕಾಗಿ, ತನ್ನ ಪ್ರಜೆಗಳಿಗಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ. ಆದರೆ ಕೆಲವೊಮ್ಮೆ ರಾಜಧರ್ಮವೆಂಬುದು ಎಷ್ಟು ಕಠಿಣವಾಗಿರುತ್ತದೆ ಅಂದರೆ ಅದು ವೈಯಕ್ತಿಕ ಭಾವನೆಗಳನ್ನು, ಸಂಬಂಧಗಳನ್ನು ಬಲಿತೆಗೆದುಕೊಳ್ಳುತ್ತದೆ.
ದೊಡ್ಡ ಯುದ್ಧಗಳನ್ನು ಗೆದ್ದವನು ಶ್ರೇಷ್ಠನಲ್ಲ, ತನ್ನ ಮನಸ್ಸನ್ನು ಗೆದ್ದವನು ಶ್ರೇಷ್ಠ. ಆ ಕಥೆಯಲ್ಲಿನ ರಾಜನ ನೋವು ಮಕ್ಕಳ ಮನಸ್ಸಿಗೆ ನಾಟಲಿಲ್ಲ. ಆದರೆ ತಾಯಿಯ ಕಣ್ಣೀರನ್ನು ಅವರು ಗಮನಿಸಿದರು. ಅವಳು ಯಾರ ಬಗ್ಗೆ ಮಾತನಾಡುತ್ತಿದ್ದಾಳೆಂದು ಅವರಿಗೆ ತಿಳಿಯಲಿಲ್ಲ. ಆದರೆ ಅವಳ ಮಾತಿನ ಹಿಂದಿನ ನೋವನ್ನು ಗ್ರಹಿಸಿದರು. ನಾವು ಯಾರ ಮನಸ್ಸಿಗೂ ನೋವು ಮಾಡುವುದಿಲ್ಲ ಅಮ್ಮ, ಕೇವಲ ನಮ್ಮ ಸ್ವಾಭಿಮಾನವನ್ನು ಪರೀಕ್ಷಿಸುತ್ತೇವೆ ಎಂದು ಕುಶ ಮಾತುಕೊಟ್ಟ. ಆ ರಾತ್ರಿ ಸೀತೆ ನಕ್ಷತ್ರಗಳನ್ನು ನೋಡುತ್ತಾ ದೀರ್ಘವಾಗಿ ಯೋಚಿಸಿದಳು. ವಿಧಿಯು ಎಂತಹ ಆಟವಾಡುತ್ತಿದೆ! ತನ್ನ ಮಕ್ಕಳೇ ತನ್ನ ಪತಿಯ ಯಾಗಕ್ಕೆ ಅಡ್ಡಿಯಾಗುವ ಕಾಲ ಬಂದಿದೆಯಲ್ಲ. ಅವಳು ರಾಮನನ್ನು ದ್ವೇಷಿಸಲಿಲ್ಲ, ಆದರೆ ವಿಧಿಯನ್ನು ನೆನೆದು ಮರುಗಿದಳು. ಮರುದಿನ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುನ್ನ ಲವಕುಶರು ಸಿದ್ಧರಾದರು. ಅವರ ನಿರ್ಧಾರ ಅಚಲವಾಗಿತ್ತು. ಅವರ ತಾಯಿಯ ಮಾತುಗಳು ಅವರ ಮನಸ್ಸಿನಲ್ಲಿದ್ದರೂ ಕ್ಷತ್ರಿಯ ರಕ್ತವು ಅವರನ್ನು ಸುಮ್ಮನೆ ಕೂರಲು ಬಿಡುತ್ತಿರಲಿಲ್ಲ. ವಾಲ್ಮೀಕಿ ಮಹರ್ಷಿಗಳು ಧ್ಯಾನದಲ್ಲಿದ್ದರು. ಅವರ ಮೌನವೇ ಒಂದು ರೀತಿಯ ಸಮ್ಮತಿಯಂತಿತ್ತು. ಅವರಿಬ್ಬರೂ ತಮ್ಮ ಅರಣ್ಯದ ಜ್ಞಾನವನ್ನು ಬಳಸಿದರು. ಅಯೋಧ್ಯೆಯ ಸೈನಿಕರು ನೇರವಾದ ದಾರಿಯಲ್ಲಿ ಸಾಗುತ್ತಿದ್ದರೆ ಲವಕುಶರು ಮರದಿಂದ ಮರಕ್ಕೆ ಜಿಗಿಯುತ್ತಾ, ಪೊದೆಗಳಲ್ಲಿ ಮರೆಯಾಗುತ್ತಾ ಅವರನ್ನು ಹಿಂಬಾಲಿಸಿದರು. ಸೈನಿಕರು ದಣಿದು ಒಂದು ಕೊಳದ ಬಳಿ ವಿಶ್ರಾಂತಿ ಪಡೆಯಲು ತಂಗಿದರು. ಯಾಗದ ಅಶ್ವವು ಹುಲ್ಲನ್ನು ಮೇಯುತ್ತಾ ಸ್ವಲ್ಪ ದೂರ ಸಾಗಿತ್ತು.
ಇದೇ ಸರಿಯಾದ ಸಮಯವೆಂದು ಅರಿತ ಕುಶ ಒಂದು ವಿಚಿತ್ರವಾದ ದನಿಯಲ್ಲಿ ಕೂಗಿದ. ಅದು ಕಾಡುಕೋಣಗಳು ದಾಳಿ ಮಾಡುವ ಶಬ್ದದ ರೀತಿಯಲ್ಲಿ ಸೈನಿಕರಿಗೆ ಕೇಳಿಸಿತು. ಸೈನಿಕರು ಗಾಬರಿಗೊಂಡು ತಮ್ಮ ಆಯುಧಗಳನ್ನು ಹಿಡಿದು ಸಿದ್ಧರಾದರು. ಇದೇ ಸಮಯವನ್ನು ಉಪಯೋಗಿಸಿಕೊಂಡ ಲವ ಸದ್ದಿಲ್ಲದೆ ಕುದುರೆಯ ಬಳಿ ಸಾಗಿ ಅದರ ಹಗ್ಗವನ್ನು ಹಿಡಿದ. ಕುದುರೆಯು ದೈವಿ ಅಶ್ವವಾದ್ದರಿಂದ ಅದು ಸುಲಭವಾಗಿ ಬಗ್ಗಲಿಲ್ಲ. ಆದರೆ ಲವನ ಸ್ಪರ್ಶದಲ್ಲಿ ಪ್ರೀತಿ ಮತ್ತು ಅಧಿಕಾರ ಎರಡೂ ಇತ್ತು. ಅದರ ಕಿವಿಯಲ್ಲಿ ಏನನ್ನೋ ಪಿಸುಗುಟ್ಟಿದ. ಭಯಪಡಬೇಡ, ನಾವು ನಿನ್ನನ್ನು ನೋಯಿಸುವುದಿಲ್ಲ, ನೀನು ನಮ್ಮ ಅತಿಥಿ ಅಷ್ಟೇ. ಆಶ್ಚರ್ಯಕರವಾಗಿ ಆ ದಿವ್ಯಾಶ್ವವು ಶಾಂತವಾಯಿತು.
ಸೈನಿಕರು ತಾವು ಮೋಸ ಹೋದೆವೆಂದು ಅರಿಯುವಷ್ಟರಲ್ಲಿ ಲವಕುಶರು ಕುದುರೆಯೊಂದಿಗೆ ದಟ್ಟ ಕಾಡಿನೊಳಗೆ ಮಾಯವಾಗಿದ್ದರು. ಅವರು ಆಶ್ರಮದ ಸಮೀಪವಿದ್ದ ಒಂದು ಬೃಹತ್ ಅಶ್ವತ್ಥ ವೃಕ್ಷಕ್ಕೆ ಆ ಕುದುರೆಯನ್ನು ಕಟ್ಟಿದರು. ಅದರ ಹಣೆಯ ಮೇಲಿದ್ದ ಸುವರ್ಣ ಫಲಕವನ್ನು ತೆಗೆದು ಅದರ ಪಕ್ಕದಲ್ಲಿ ತಾವೇ ಬರೆದ ಒಂದು ತಾಳೆಗರಿಯನ್ನು ಕಟ್ಟಿದರು. ಈ ಅರಣ್ಯವು ಋಷಿಗಳ ತಪೋಭೂಮಿ. ಇಲ್ಲಿ ಅಧಿಕಾರದ ಮದಕ್ಕೆ ಸ್ಥಾನವಿಲ್ಲ. ನಿಮ್ಮ ಚಕ್ರವರ್ತಿಗೆ ಧರ್ಮದ ಮೇಲೆ ನಂಬಿಕೆ ಇದ್ದರೆ ಅವರು ಸ್ವತಃ ಬಂದು ವಿನಂತಿಸಿಕೊಳ್ಳಲಿ. ಸೈನಿಕರು ತಾವು ಮಾಡಿದ ತಪ್ಪಿಗೆ ತಲೆ ತಗ್ಗಿಸಿದರು. ಇಬ್ಬರು ಬಾಲಕರ ಮುಂದೆ ಜಗತ್ತನ್ನೇ ಗೆಲ್ಲಲು ಹೊರಟಿದ್ದ ಸೈನ್ಯ ಸೋತಿತ್ತು. ಈ ಸುದ್ದಿ ಕೂಡಲೇ ಯಾಗದ ರಕ್ಷಣಾ ಸೇನೆಯ ಮುಖ್ಯಸ್ಥನಾದ ಶತ್ರುಘ್ನನ ಕಿವಿಗೆ ಬಿತ್ತು. ಶತ್ರುಘ್ನನು ಈ ಸುದ್ದಿ ಕೇಳಿ ಮೊದಲು ನಕ್ಕನು. ಯಾರೋ ಇಬ್ಬರು ಋಷಿಕುಮಾರರು ನಮ್ಮ ಯಾಗದ ಕುದುರೆಯನ್ನು ಕಟ್ಟಿದರೆ ಇದು ಸಾಧ್ಯವೇ? ಹೋಗಿ ಅವರನ್ನು ಸಮಾಧಾನದಿಂದ ಕರೆತನ್ನಿ. ಅವರಿಗೆ ಬಹುಶಃ ಯಾಗದ ಮಹತ್ವ ತಿಳಿದಿಲ್ಲ ಎಂದು ಆದೇಶಿಸಿದ. ಆದರೆ ಅವನ ಸೈನಿಕರು ಬರಿಗೈಯಲ್ಲಿ ಹಿಂತಿರುಗಿ, ಪ್ರಭು, ಆ ಬಾಲಕರು ಸಾಮಾನ್ಯರಲ್ಲ.
ಅವರಲ್ಲಿ ದೈವಿಕ ಶಕ್ತಿಯಿದೆ. ಅವರು ನಮ್ಮೊಂದಿಗೆ ಮಾತನಾಡಲು ಸಿದ್ಧರಿಲ್ಲ ಎಂದಾಗ ಶತ್ರುಘ್ನನಿಗೆ ಕೋಪ ನೆತ್ತಿಗೇರಿತು. ಅವನು ಸ್ವತಃ ಆ ಅಶ್ವತ್ಥ ವೃಕ್ಷದ ಬಳಿ ಬಂದ. ಅಲ್ಲಿ ಲವಕುಶರು ಶಾಂತವಾಗಿ ಕುಳಿತಿದ್ದರು. ಅವರ ಮುಖದಲ್ಲಿ ಭಯದ ಲವಲೇಶವೂ ಇರಲಿಲ್ಲ. ಮಕ್ಕಳೇ, ನೀವು ಮಾಡುತ್ತಿರುವುದು ತಪ್ಪು. ಇದು ಚಕ್ರವರ್ತಿ ಶ್ರೀರಾಮಚಂದ್ರನ ಯಾಗದ ಅಶ್ವ. ಇದನ್ನು ತಡೆದರೆ ಅಯೋಧ್ಯೆಯ ಸೇನೆಯನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ಗುರುಗಳು ಯಾರು? ನಿಮ್ಮನ್ನು ಶಿಕ್ಷಿಸುವ ಮೊದಲು ಯೋಚಿಸಿ, ಶತ್ರುಘ್ನ ಗಂಭೀರವಾಗಿ ಹೇಳಿದ. ಲವ ಎದ್ದು ನಿಂತು ವಿನಯದಿಂದ ಆದರೆ ದೃಢವಾಗಿ ಉತ್ತರಿಸಿದ. ಮಹಾರಾಜ, ನಾವು ನಿಮ್ಮ ಚಕ್ರವರ್ತಿಯನ್ನು ಅಗೌರವಿಸುತ್ತಿಲ್ಲ. ಆದರೆ ಅವರ ಅಧಿಕಾರದ ವಿಧಾನವನ್ನು ಪ್ರಶ್ನಿಸುತ್ತಿದ್ದೇವೆ. ಈ ಭೂಮಿ ಕೇವಲ ರಾಜರದ್ದಲ್ಲ, ಇಲ್ಲಿ ವಾಸಿಸುವ ಪ್ರತಿಯೊಂದು ಜೀವಿಯದೂ ಆಗಿದೆ. ನಿಮ್ಮ ಯಾಗವು ಧರ್ಮಕ್ಕಾಗಿದ್ದರೆ ಅದರಲ್ಲಿ ಅಹಂಕಾರದ ಪ್ರದರ್ಶನವೇಕೆ? ಕುಶ ಖಡ್ಗವನ್ನು ಕೈಗೆತ್ತಿಕೊಂಡು, ಮಾತುಗಳಿಂದ ಪ್ರಯೋಜನವಿಲ್ಲ. ನಿಮ್ಮ ರಾಜನಿಗೆ ಪೌರುಷವಿದ್ದರೆ ಯುದ್ಧದಲ್ಲಿ ನಮ್ಮನ್ನು ಗೆದ್ದು ಕುದುರೆಯನ್ನು ತೆಗೆದುಕೊಂಡು ಹೋಗಲಿ ಎಂದು ಸವಾಲೆಸೆದ. ಶತ್ರುಘ್ನನಿಗೆ ಬೇರೆ ದಾರಿಯಿರಲಿಲ್ಲ. ರಾಜಧರ್ಮದ ಪ್ರಕಾರ ಸವಾಲನ್ನು ಸ್ವೀಕರಿಸಲೇಬೇಕಿತ್ತು.
ಯುದ್ಧ ಆರಂಭವಾಯಿತು. ಶತ್ರುಘ್ನನು ತಮ್ಮ ಸೈನ್ಯಕ್ಕೆ ಬಾಲಕರನ್ನು ನೋಯಿಸದಂತೆ ಕೇವಲ ಅವರನ್ನು ಹಿಡಿಯಲು ಆದೇಶಿಸಿದ. ಆದರೆ ಲವಕುಶರ ಯುದ್ಧ ಕೌಶಲ್ಯದ ಮುಂದೆ ಅಯೋಧ್ಯೆಯ ಸೈನ್ಯ ತತ್ತರಿಸಿಹೋಯಿತು. ಅವರಿಬ್ಬರು ಗುರುಗಳಿಂದ ಪಡೆದಿದ್ದ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸಿದರು. ಅವರು ಯಾರನ್ನೂ ಕೊಲ್ಲಲಿಲ್ಲ, ಬದಲಾಗಿ ಸಂಮೋಹನಾಸ್ತ್ರ ಬಳಸಿ ಎಲ್ಲರನ್ನೂ ಮೂರ್ಛೆ ಹೋಗುವಂತೆ ಮಾಡಿದರು. ಕೊನೆಗೆ ಶತ್ರುಘ್ನನೇ ಸ್ವತಃ ಯುದ್ಧಕ್ಕೆ ಬಂದ. ಆದರೆ ಕುಶನ ಒಂದೇ ಬಾಣಕ್ಕೆ ಅವನು ತನ್ನ ರಥದಿಂದ ಕೆಳಗೆ ಬಿದ್ದು ಪ್ರಜ್ಞೆ ತಪ್ಪಿದ. ಕೇವಲ ಇಬ್ಬರು ಬಾಲಕರು ಅಯೋಧ್ಯೆಯ ಸೇನೆಯನ್ನು ಸೋಲಿಸಿದ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿತು.
ಶತ್ರುಘ್ನನ ಸೋಲಿನ ಸುದ್ದಿ ಅಯೋಧ್ಯೆಯನ್ನು ತಲುಪಿದಾಗ ಇಡೀ ಸಾಮ್ರಾಜ್ಯವೇ ಬೆಚ್ಚಿಬಿದ್ದಿತು. ಲಕ್ಷ್ಮಣನಿಗೆ ಕೋಪವು ಹತೋಟಿಗೆ ಸಿಗಲಿಲ್ಲ. ಅಣ್ಣಾ, ಅನುಮತಿ ಕೊಡು, ಆ ಕಾಡಿನ ಹುಡುಗರಿಗೆ ಅಯೋಧ್ಯೆಯ ಪರಾಕ್ರಮವೇನೆಂದು ತೋರಿಸುತ್ತೇನೆ ಎಂದು ರಾಮನ ಮುಂದೆ ಗರ್ಜಿಸಿದ. ರಾಮನು ಏನೋ ಆಳವಾದ ಚಿಂತನೆಯಲ್ಲಿದ್ದ. ಇಬ್ಬರು ಋಷಿಕುಮಾರರು ತನ್ನ ತಮ್ಮಂದಿರನ್ನು ಸೋಲಿಸಿದರೆಂದರೆ ಅವರು ಸಾಮಾನ್ಯರಿರಲು ಸಾಧ್ಯವಿಲ್ಲವೆಂದು ಅವನಿಗೆ ಅನಿಸಿತು. ಆದರೂ ಯಾಗವನ್ನು ಪೂರ್ಣಗೊಳಿಸುವುದು ಅವನ ಕರ್ತವ್ಯವಾಗಿತ್ತು. ಅವನು ಭಾರವಾದ ಹೃದಯದಿಂದ ಲಕ್ಷ್ಮಣನಿಗೆ ಅನುಮತಿ ನೀಡಿದ. ಭರತನು ಲಕ್ಷ್ಮಣನ ಜೊತೆಗೂಡಿದ. ಅಯೋಧ್ಯೆಯ ಅತಿರಥ ಮಹಾರಥರೆಲ್ಲರೂ ಆ ಅರಣ್ಯದತ್ತ ಸಾಗಿದರು. ಈ ಬಾರಿ ಯುದ್ಧವು ಇನ್ನೂ ಘೋರವಾಗಿತ್ತು. ಲಕ್ಷ್ಮಣನ ವೇಗಕ್ಕೆ ಲವನ ತಂತ್ರ, ಭರತನ ಧರ್ಮಯುದ್ಧಕ್ಕೆ ಕುಶನ ಪರಾಕ್ರಮ ಉತ್ತರ ನೀಡಿದವು.
ಆಕಾಶದಲ್ಲಿ ಬಾಣಗಳು ನಕ್ಷತ್ರಗಳಂತೆ ಸಂಚರಿಸಿದವು. ಅಯೋಧ್ಯೆಯ ಮಹಾವೀರರು ಒಬ್ಬರ ನಂತರ ಒಬ್ಬರಂತೆ ಸೋಲನ್ನು ಅನುಭವಿಸಿದರು. ಲಕ್ಷ್ಮಣ, ಭರತ, ಹನುಮಂತರೂ ಕೂಡ ಆ ಬಾಲಕರ ಮುಂದೆ ನಿಲ್ಲಲಾಗದೆ ಮೂರ್ಛೆ ಹೋದರು. ಆಶ್ರಮದಲ್ಲಿ ಸೀತೆಯ ಹೃದಯ ತಳಮಳಿಸುತ್ತಿತ್ತು.
ಪ್ರತಿ ಬಾಣದ ಶಬ್ದಕ್ಕೂ ಅವಳು ಕಂಪಿಸುತ್ತಿದ್ದಳು. ಅವಳು ತನ್ನ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತಿರಲಿಲ್ಲ, ಬದಲಾಗಿ ಅಯೋಧ್ಯೆಯ ಸೇನೆಗೆ ಯಾವುದೇ ಹಾನಿಯಾಗದಿರಲಿ ಎಂದು ಪ್ರಾರ್ಥಿಸುತ್ತಿದ್ದಳು. ವಾಲ್ಮೀಕಿ ಮಹರ್ಷಿಗಳು ಕಣ್ಣು ಮುಚ್ಚಿ ಕುಳಿತಿದ್ದರು. ಎಲ್ಲವೂ ವಿಧಿಯ ಲಿಖಿತದಂತೆ ನಡೆಯುತ್ತಿತ್ತು. ಲವಕುಶರು ಯುದ್ಧ ಗೆದ್ದರೂ ಅವರ ಮನಸ್ಸಿನಲ್ಲಿ ಸಂತೋಷವಿರಲಿಲ್ಲ. ಅಯೋಧ್ಯೆಯ ವೀರರ ಪರಾಕ್ರಮವನ್ನು ಅವರು ಮೆಚ್ಚಿಕೊಂಡಿದ್ದರು. ಆದರೆ ಯಾರಿಗಾಗಿ ಈ ಯುದ್ಧ ಎಂಬ ಪ್ರಶ್ನೆ ಅವರನ್ನು ಕಾಡುತ್ತಿತ್ತು. ತನ್ನ ಇಡೀ ಸೈನ್ಯ, ತನ್ನ ಪ್ರೀತಿಯ ತಮ್ಮಂದಿರೆಲ್ಲರೂ ಇಬ್ಬರು ಬಾಲಕರ ಮುಂದೆ ಸೋತ ಸುದ್ದಿ ಕೇಳಿ ರಾಮನಿಗೆ ಆಘಾತವಾಯಿತು. ಚಕ್ರವರ್ತಿಯಾಗಿ, ಯಾಗದ ಯಜಮಾನನಾಗಿ ತಾನೇ ಖುದ್ದಾಗಿ ಹೋಗಿ ಆ ಬಾಲಕರನ್ನು ಎದುರಿಸುವುದು ಅನಿವಾರ್ಯವಾಯಿತು. ಶ್ರೀರಾಮನು ತನ್ನ ದಿವ್ಯ ರಥವನ್ನೇರಿ ಯುದ್ಧಭೂಮಿಗೆ ಬಂದಾಗ ಇಡೀ ವಾತಾವರಣವೇ ಸ್ತಬ್ಧವಾಯಿತು. ಅವನ ಮುಖದಲ್ಲಿ ರಾಜನ ಗಾಂಭೀರ್ಯವಿತ್ತು, ಆದರೆ ಕಣ್ಣುಗಳಲ್ಲಿ ವಿವರಿಸಲಾಗದ ದುಃಖದ ನೆರಳಿತ್ತು. ಅವನು ರಥದಿಂದ ಇಳಿದು ತನ್ನ ಮುಂದೆ ನಿಂತಿದ್ದ ಲವಕುಶರನ್ನು ನೋಡಿದ. ಕ್ಷಣಕಾಲ ಅವನ ಹೃದಯ ನಿಂತು ಹೋದಂತಾಯಿತು. ಆ ಬಾಲಕರ ಮುಖ, ಅವರ ಕಣ್ಣುಗಳ ತೇಜಸ್ಸು, ಅವರ ನಿಲುವು ಎಲ್ಲವೂ ಅವನಿಗೆ ಏನನ್ನೋ ನೆನಪಿಸುತ್ತಿತ್ತು. ಅವನ ಮನಸ್ಸಿನಲ್ಲಿ ಸೀತೆಯ ಮುಖವು ಮಿಂಚಿ ಮಾಯವಾಯಿತು. ಒಂದು ವಿವರಿಸಲಾಗದ ವಾತ್ಸಲ್ಯದ ಸೆಳೆತವು ಅವನನ್ನು ಆವರಿಸಿತು. ಯಾರೀ ಮಕ್ಕಳು? ತನ್ನ ಭಾವನೆಗಳನ್ನು ಹತ್ತಿಕ್ಕಿ ರಾಜನ ಗಾಂಭೀರ್ಯದಿಂದ ಕೇಳಿದ. ಬಾಲಕರೇ, ನಿಮ್ಮ ಧೈರ್ಯವನ್ನು ನಾನು ಮೆಚ್ಚುತ್ತೇನೆ. ಆದರೆ ನೀವು ಜಗತ್ತನ್ನೇ ಗೆದ್ದ ರಘುವಂಶಕ್ಕೆ ಸವಾಲೆಸೆದಿದ್ದೀರಿ. ಈಗಲೂ ಕಾಲ ಮಿಂಚಿಲ್ಲ. ಕುದುರೆಯನ್ನು ಬಿಟ್ಟುಕೊಟ್ಟು ಕ್ಷಮೆ ಕೇಳಿ. ಕುಶ ಸಿಟ್ಟಿನಿಂದ ಮುಂದೆ ಬಂದ. ಕ್ಷಮೆಯೇ? ಯಾವ ತಪ್ಪಿಗಾಗಿ? ನಮ್ಮ ಸ್ವಾಭಿಮಾನವನ್ನು ರಕ್ಷಿಸಿದ್ದಕ್ಕಾಗಿಯೇ? ಚಕ್ರವರ್ತಿ, ನೀವು ಮೊದಲು ಉತ್ತರಿಸಿ. ಪ್ರಜಾರಂಜನೆಗಾಗಿ ತನ್ನ ನಿರಪರಾಧಿ ಪತ್ನಿಯನ್ನು ಕಾಡಿಗೆ ಅಟ್ಟಿದ ರಾಜನು ಧರ್ಮದ ಬಗ್ಗೆ ಮಾತನಾಡುವುದು ಸರಿಯೇ? ಆ ಮಾತುಗಳು ಬಾಣಕ್ಕಿಂತಲೂ ತೀಕ್ಷ್ಣವಾಗಿ ರಾಮನ ಹೃದಯವನ್ನು ಇರಿದವು. ಇಡೀ ಜಗತ್ತಿನಲ್ಲಿ ಕೆಲವೇ ಮಂದಿಗೆ ತಿಳಿದಿದ್ದ ರಹಸ್ಯ ಈ ಕಾಡಿನ ಬಾಲಕರಿಗೆ ಹೇಗೆ ತಿಳಿಯಿತು? ರಾಮನು ದಿಗ್ಭ್ರಾಂತನಾದ. ಅವನ ಕೈಯಲ್ಲಿದ್ದ ಕೋದಂಡವು ನಡುಗಿತು. ಲವ ಶಾಂತವಾಗಿ ಹೇಳಿದ, ರಾಜನೇ, ನಾವು ನಿಮ್ಮ ಪರಾಕ್ರಮವನ್ನು ಪ್ರಶ್ನಿಸುತ್ತಿಲ್ಲ, ನಿಮ್ಮ ಧರ್ಮವನ್ನು ಪ್ರಶ್ನಿಸುತ್ತಿದ್ದೇವೆ. ಸೀತೆಯಂತಹ ಪತಿವ್ರತೆಗೆ ನ್ಯಾಯ ಕೊಡದ ರಾಜನು ಜಗತ್ತಿಗೆ ಹೇಗೆ ನ್ಯಾಯ ನೀಡಬಲ್ಲ?
ಈ ಮಾತುಗಳನ್ನು ಕೇಳಿ ರಾಮನು ಮೂಕವಿಸ್ಮಿತನಾದ. ಅವನ ಕಣ್ಣುಗಳ ಮುಂದೆ ಸೀತೆಯ ಮುಖವೇ ಕಾಣುತ್ತಿತ್ತು. ಈ ಮಕ್ಕಳು, ಇವರು, ಇವರು. ಅವನ ಮನಸ್ಸು ಗೊಂದಲದ ಗೂಡಾಯಿತು.
ಯುದ್ಧವು ಅನಿವಾರ್ಯವೆಂದು ತೋರುತ್ತಿದ್ದಂತೆ ರಾಮನು ಬಾಣವನ್ನು ಹೂಡಿದಾಗ ಲವಕುಶರು ತಮ್ಮ ಬಾಣಗಳನ್ನು ಸಿದ್ಧಪಡಿಸಿದರು. ತಂದೆ ಮತ್ತು ಮಕ್ಕಳ ನಡುವೆ ಅಂತಿಮ ಸಂಗ್ರಾಮ ನಡೆಯುವ ಮುನ್ನವೇ ಅಲ್ಲಿಗೆ ವಾಲ್ಮೀಕಿ ಮಹರ್ಷಿಗಳು ಪ್ರತ್ಯಕ್ಷರಾದರು. ನಿಲ್ಲಿಸಿ, ರಘುನಂದನ! ಅವರ ಶಾಂತ ಆದರೆ ಅಧಿಕಾರಯುತ ಧ್ವನಿಗೆ ಎಲ್ಲರೂ ಸ್ತಬ್ಧರಾದರು. ರಾಮನು ಗುರುವಿಗೆ ನಮಸ್ಕರಿಸಿ, ಮಹರ್ಷಿ, ಈ ಬಾಲಕರು ರಾಜಧರ್ಮಕ್ಕೆ ಅಡ್ಡಿಪಡಿಸಿದ್ದಾರೆ. ಇವರಿಗೆ ಶಿಕ್ಷೆ ನೀಡುವುದು ನನ್ನ ಕರ್ತವ್ಯ ಎಂದನು.
ವಾಲ್ಮೀಕಿಗಳು ಮಂದಹಾಸ ಬೀರಿ ಹೇಳಿದರು, ರಾಮ, ನೀನು ಯಾರಿಗ ಶಿಕ್ಷೆ ನೀಡಲು ಹೊರಟಿರುವೆ? ಇವರು ನಿನ್ನ ಶತ್ರುಗಳಲ್ಲ. ಇವರು ತಮ್ಮ ತಾಯಿಯ ಗೌರವವನ್ನು ರಕ್ಷಿಸಲು ನಿಂತಿರುವ ಸ್ವಾಭಿಮಾನಿಗಳು. ಇವರು ನಿನ್ನದೇ ರಕ್ತ, ನಿನ್ನದೇ ವಂಶದ ಕುಡಿಗಳು. ಅಷ್ಟರಲ್ಲಿ ಮುಸುಕು ಧರಿಸಿದ ಸೀತೆಯು ಅಲ್ಲಿಗೆ ಬಂದಳು. ಅವಳ ನಡಿಗೆಯಲ್ಲಿ ದುಃಖವಿತ್ತು, ಆದರೆ ಕಣ್ಣುಗಳಲ್ಲಿ ದೃಢತೆಯಿತ್ತು. ವಾಲ್ಮೀಕಿಗಳು ಮುಂದುವರಿಸಿದರು, ರಾಮ, ಇವರೇ ನಿನ್ನ ಮಕ್ಕಳು. ಇವನು ಲವ, ಇವನು ಕುಶ, ಇವರು ಜನಕನಂದಿನಿ ಸೀತೆಯ ಪುತ್ರರು. ಆ ಮಾತುಗಳು ಸಿಡಿಲಿನಂತೆ ರಾಮನಿಗೆ ಬಡಿದವು. ಅವನು ನಂಬಲಾಗದಂತೆ ಮಕ್ಕಳನ್ನು ನೋಡಿದ. ಅವರ ಮುಖದಲ್ಲಿ ತನ್ನದೇ ಪ್ರತಿಬಿಂಬ, ಸೀತೆಯದೇ ಕರುಣೆ. ಲವಕುಶರು ಕೂಡ ಆಘಾತಕ್ಕೊಳಗಾದರು. ತಾವು ಇಷ್ಟೊತ್ತು ಹೋರಾಡಿದ್ದು, ಯಾರ ಧರ್ಮವನ್ನು ಪ್ರಶ್ನಿಸಿದ್ದರು, ಆ ಮಹಾನ್ ರಾಜನೇ ತಮ್ಮ ತಂದೆಯೇ?
ರಾಮನ ಕೈಯಿಂದ ಬಿಲ್ಲು ಜಾರಿತು. ಅವನು ಮೊಣಕಾಲೂರಿ ಕುಸಿದ. ವರ್ಷಗಳಿಂದ ತನ್ನೊಳಗೆ ಬಚ್ಚಿಟ್ಟಿದ್ದ ಎಲ್ಲ ದುಃಖ, ಪಶ್ಚಾತ್ತಾಪಗಳು ಕಣ್ಣೀರಾಗಿ ಹರಿಯಿತು. ಅವನು ಪಿಸುಗುಟ್ಟಿದ, ಸೀತೆ. ಸೀತೆಯು ಮುಂದಕ್ಕೆ ಬಂದು ಮಕ್ಕಳ ತಲೆಯ ಮೇಲೆ ಕೈಯಿಟ್ಟಳು. ಅವಳ ಕಣ್ಣುಗಳಲ್ಲಿ ದ್ವೇಷವಿರಲಿಲ್ಲ, ದೂರು ಇರಲಿಲ್ಲ. ಕೇವಲ ಅಪಾರವಾದ ನೋವು ಮತ್ತು ಪ್ರೀತಿ ತುಂಬಿತು. ಅಶ್ವಮೇಧ ಯಾಗ, ಯುದ್ಧ, ಸೈನ್ಯ, ಸಾಮ್ರಾಜ್ಯ ಎಲ್ಲವೂ ಆ ಕ್ಷಣದಲ್ಲಿ ಮರೆತುಹೋಯಿತು. ಉಳಿದದ್ದು ಕೇವಲ ಒಂದು ಕುಟುಂಬದ ಭಾವನಾತ್ಮಕ ಸಮ್ಮಿಲನ. ಆ ದಿನ ಯುದ್ಧ ನಡೆಯಲಿಲ್ಲ. ಅಯೋಧ್ಯೆಯ ಸೇನೆಯು ತಮ್ಮ ಭಾವಿ ರಾಜಕುಮಾರರನ್ನು ಕಂಡು ಹರ್ಷೋದ್ಗಾರ ಮಾಡಿತು. ಆದರೆ ಆ ಸಮ್ಮಿಲನವು ಸುಲಭವಾಗಿರಲಿಲ್ಲ. ರಾಮನು ಪಶ್ಚಾತ್ತಾಪದಿಂದ ಸೀತೆಯ ಕ್ಷಮೆ ಕೇಳಿದ. ಮಕ್ಕಳನ್ನು ಅಪ್ಪಿಕೊಂಡು ಆನಂದ ಬಾಷ್ಪ ಸುರಿಸಿದ. ಆದರೆ ಸೀತೆಯು ಅಯೋಧ್ಯೆಗೆ ಹಿಂತಿರುಗಲು ಸಿದ್ಧಳಿರಲಿಲ್ಲ. ಯಾವ ನೆಲವು ತನ್ನ ಶೀಲವನ್ನು ಶಂಕಿಸಿತ್ತೋ ಅಲ್ಲಿಗೆ ಹಿಂತಿರುಗಲು ಅವಳ ಸ್ವಾಭಿಮಾನ ಒಪ್ಪಲಿಲ್ಲ.
ರಾಮನು ತನ್ನ ತಪ್ಪನ್ನು ಅರಿತಿದ್ದ. ಅವನು ತನ್ನ ಮಕ್ಕಳನ್ನು ಅಯೋಧ್ಯೆಗೆ ಕರೆದೊಯ್ದ.
ಲವಕುಶರು ರಾಮಾಯಣವನ್ನು ಹಾಡುವ ಮೂಲಕ ತಮ್ಮ ತಾಯಿಯ ಕಥೆಯನ್ನು, ಅವಳ ಪಾವಿತ್ರ್ಯವನ್ನು ಇಡೀ ಅಯೋಧ್ಯೆಯ ಜನತೆಗೆ ತಿಳಿಸಿದರು.
ಅಶ್ವಮೇಧದ ಅಗ್ನಿ ಪರೀಕ್ಷೆಯು ಕೇವಲ ಒಂದು ಯಾಗವಾಗಿರಲಿಲ್ಲ. ಅದು ರಾಮನ ಧರ್ಮ ಪರೀಕ್ಷೆಯಾಗಿತ್ತು, ಲವಕುಶರ ಪರಾಕ್ರಮದ ಪರೀಕ್ಷೆಯಾಗಿತ್ತು ಮತ್ತು ಸೀತೆಯ ಸ್ವಾಭಿಮಾನದ ಪರೀಕ್ಷೆಯಾಗಿತ್ತು. ಅಂದು ವಾಲ್ಮೀಕಿಯ ಆಶ್ರಮದಲ್ಲಿ ಯುದ್ಧ ನಿಂತಿತ್ತು, ಆದರೆ ಒಂದು ಕುಟುಂಬದ ಪುನರ್ಮಿಲನದ ಭರವಸೆಯ ಹೊಸ ಬೆಳಕು ಮೂಡಿತ್ತು. ಸಂಬಂಧಗಳು ಕೆಲವೊಮ್ಮೆ ಪರೀಕ್ಷೆಗೆ ಒಳಗಾಗುತ್ತವೆ, ಆದರೆ ಸತ್ಯ ಮತ್ತು ಧರ್ಮಕ್ಕೆ ಯಾವಾಗಲೂ ಜಯವಿದೆ ಎಂಬುದನ್ನು ಆ ದಿನ ಜಗತ್ತಿಗೆ ಸಾರಿ ಹೇಳಿತು. ನಿಜವಾದ ಪರಾಕ್ರಮವಿರುವುದು ಸಾಮ್ರಾಜ್ಯಗಳನ್ನು ಗೆಲ್ಲುವುದರಲ್ಲಿ ಅಲ್ಲ, ಬದಲಾಗಿ ಧರ್ಮವನ್ನು ಪಾಲಿಸುವುದರಲ್ಲಿ, ಸತ್ಯವನ್ನು ಎದುರಿಸುವುದರಲ್ಲಿ ಮತ್ತು ತನ್ನವರನ್ನು ರಕ್ಷಿಸುವುದರಲ್ಲಿದೆ. ಅಹಂಕಾರದ ಮೇಲೆ ಸ್ವಾಭಿಮಾನವು, ಅಧಿಕಾರದ ಮೇಲೆ ಧರ್ಮವು ಯಾವಾಗಲೂ ಜಯ ಸಾಧಿಸುತ್ತದೆ.